ನಮಸ್ತೆ ಫ್ರೆಂಡ್ಸ್, ನಾಳೆ ಚೈತ್ರ ಹುಣ್ಣಿಮೆ ಜೊತೆಗೆ ಹನುಮ ಜಯಂತಿ ಕೂಡ. ನಿಮಗೆ ತುಂಬ ಸಾಲ ಉಂಟು, ಹಣದ ಸಮಸ್ಯೆ ಉಂಟು, ಮತ್ತು ಏನು ಮಾಡಿದರೂ ಕೂಡ ನಿಮಗೆ ಹಣ ಬರ್ತಾ ಇಲ್ಲ, ನೀವು ಯಾರಿಗೋ ಹಣ ಕೊಟ್ಟಿದ್ದೀರಾ, ಅವರು ವಾಪಸ್ ಕೊಡ್ತಾ ಇಲ್ಲ, ತುಂಬ ಸಾಲ ಉಂಟು, ನಿಮಗೆ ಅದು ಸಾಲ ತೀರಿಸ್ಲಿಕ್ಕೆ ಆಗ್ತಾ ಇಲ್ಲ, ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ಯಾವುದೇ ಸಮಸ್ಯೆ ಇದ್ದರೂ ಕೂಡ, ಅಂದರೆ ಕೆಲವರಿಗೆ ಮನೆ ಕಟ್ಟಬೇಕಂತ ಆಸೆ ಇರ್ತದೆ, ಕೆಲವರಿಗೆ ಭೂಮಿ ತಗೊಳ್ಬೇಕಂತ ಹೇಳ್ಕೊಂಡು ಆಸೆ ಇರ್ತದೆ, ತುಂಬ ಎಲ್ಲ ಒಂದು ಮನುಷ್ಯರಂತ ಹೇಳಿದ್ರು ಕೂಡಲೇ ತುಂಬ ಆಸೆ ಇರ್ತದಲ್ಲ. ನಾಳೆ ದಿನ ಉಂಟಲ್ಲ, ನಾನು ಒಂದು ಹೇಳುವ ತಂತ್ರವನ್ನು ಮಾಡಿದರೆ ನಿಮ್ಮ ಆಸೆ ಎಲ್ಲ ನೆರವೇರ್ತದೆ. ನಾಳೆ ತುಂಬ ಒಳ್ಳೆ ದಿವಸ ಅಂತ ಹೇಳ್ಕೊಂಡು ಹೇಳ್ತೇನೆ. ಪ್ರತಿಯೊಬ್ಬರು ಕೂಡ ಈ ತಂತ್ರವನ್ನು ಮಾಡಿ. ಅದ್ರ ಜೊತೆಗೆ ನಾನು ನಿಮಗೆ ಯಾವ ರೀತಿ ಎಷ್ಟು ಕಡಿಮೆ ಸಂಬಳ ಇದ್ರೂ ಕೂಡ ಹಣ ಹೇಗೆ ಸೇವಿಂಗ್ ಮಾಡೋದು ಅಂತ ಹೇಳ್ಕೊಂಡು ಕೂಡ ವಿಡಿಯೋ ಮಾಡಿದ್ದೇನೆ. ಮತ್ತು ತುಂಬ ಸಾಲ ಉಂಟು ಅಂತ ಹೇಳ್ಕೊಂಡಾದರೆ ಬೇಗನೆ ಸಾಲ ತೀರಿಸೋದು ಹೇಗೆ ಅಂತ ಹೇಳ್ಕೊಂಡು ಕೂಡ ನಾನು ವಿಡಿಯೋ ಮಾಡಿದ್ದೇನೆ. ಆಯ್ತಂದರೆ ತುಂಬ ಜನ ಕಮೆಂಟ್ ಮಾಡ್ತಾರೆ, ನಮಗೆ ಕಡಿಮೆ ಸಂಬಳ ಉಂಟು, ಮನೆಯಲ್ಲಿ ಅಂದರೆ ಎಲ್ಲ ಕ ಇದು ಖರ್ಚು ಎಲ್ಲ ಹೋಗಿ ನಮಗೆ ಉಳಿತಾಯ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ಹೇಳಿದ್ರಲ್ಲ, ಅಂಥವರೆಲ್ಲ ಒಂದು ಸಲ ವಿಡಿಯೋ ನೋಡ್ಕೊಂಡು ಬನ್ನಿ. ನಿಮಗೆ ಹದಿನೈದು ಸಾವಿರದಲ್ಲಿ ಹೇಗೆ ಜೀವನ ಮಾಡೋದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇಪ್ಪತ್ತು ಸಾವಿರದಲ್ಲಿ, ಮೂವತ್ತು ಸಾವಿರದಲ್ಲಿ, ನಲವತ್ತು ಸಾವಿರದಲ್ಲಿ ಎಲ್ಲ ನಿಮಗೆ ಎಷ್ಟು ಸ್ಯಾಲ್ರಿ ಉಂಟು ನೋಡಿ, ಅದರಲ್ಲಿ ಹೇಗೆ ಇದು ಏನಕ್ಕೆ ಇದು ಹಣವನ್ನು ಸೇವಿಂಗ್ ಮಾಡೋದು, ಎಲ್ಲ ಮನೆಯೆಲ್ಲ ಖರ್ಚು ಮಾಡಿ ಸೇವಿಂಗ್ ಮಾಡೋದು ಅಂತ ಹೇಳ್ಕೊಂಡು ಕೂಡ ತಿಳಿಸಿಕೊಟ್ಟಿದ್ದೇನೆ. ದಯವಿಟ್ಟು ಒಮ್ಮೆ ಆ ವಿಡಿಯೋ ನೋಡ್ಕೊಂಡು ಬನ್ನಿ. ಯಾಕೆ ಅಂತ ಹೇಳಿದರೆ ನಾವು ಬರೀ ಒಂದು ನಮಗೆ ಸಾಲ ತೀರಬೇಕು ಅಥವಾ ನಮ್ಮ ಹತ್ರ ಹಣ ಬರಬೇಕು ಅಂತ ಹೇಳಿದರೆ ನಮಗೆ ಸೇವಿಂಗ್ ಕೂಡ ಮಾಡಲಿಕ್ಕೆ ಗೊತ್ತಿರಬೇಕು ಅಲ್ವಾ? ಆ ಕಾರಣದಿಂದ ಹೇಳಿದ್ದು. ಬರೀ ದೇವರ ಪೂಜೆ ಮಾಡಿಕೊಂಡು ಕೂತ್ಕೊಂಡ್ರೆ ನಮಗೆ ಏನು ಕೂಡ ಹಣ ಉಳಿತಾಯನೂ ಆಗೋದಿಲ್ಲ, ಸೇ ಹಣ ಉಳಿತಾಯ ಮಾಡಲಿಕ್ಕೂ ಕೂಡ ಆಗೋದಿಲ್ಲ, ಸಾಲ ಕೂಡ ತೀರಿಸಲಿಕ್ಕೆ ಆಗೋದಿಲ್ಲ. ಬೇರೆ ಎಲ್ಲ ಉಂಟಲ್ಲ ನಮಗೆ, ಅದನ್ನು ನೌಕರಿ ಸಿಗಬೇಕು ಅಥವಾ ಒಳ್ಳೆ ಹುಡುಗಿ ಸಿಗಬೇಕು, ಮದುವೆ ಆಗಬೇಕು, ಆ ಥರದ್ದೆಲ್ಲ ಇದ್ದರೆ ನೆರವೇರ್ತದೆ. ಬಿಟ್ಟರೆ ನಮಗೆ ಸಾಲ ತೀರಬೇಕು ಅಥವಾ ನಮಗೆ ಹಣ ಬರಬೇಕು ಅಂತ ಹೇಳಿದರೆ ನಾವು ಉಳಿತಾಯ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಮೊದಲು ತಿಳ್ಕೊಳ್ಬೇಕು. ಆ ಕಾರಣದಿಂದ ನಾಳೆ ರಾತ್ರಿ ಉಂಟಲ್ಲ, ನೀವು ಈ ತಂತ್ರವನ್ನು ಮಾಡಿದರೆ ನಿಮಗೆ ಎಷ್ಟೇ ಸಾಲ ಇರಲಿ ಅಥವಾ ಹಣದ ಸಮಸ್ಯೆ ಇರಲಿ, ಮತ್ತು ನಿಮಗೆ ಯಾವುದೇ ಸಮಸ್ಯೆ ಇರಲಿ, ನಿಮ್ಮ ಮನಸ್ಸಿನಲ್ಲಿ ಎಂತಹ ಆಸೆ ಇದ್ದರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನೆರವೇರ್ತದೆ. ಯಾಕಂತ ಹೇಳಿದರೆ ನಮ್ಮ ಮೈಂಡ್ ಯಾವತ್ತೂ ಪಾಸಿಟಿವ್ ಆಗಿರಬೇಕು. ನೀವು ಬೇಕಾದರೆ ಒಂದು ತಿಂಗಳು ಮಾಡಿ ನೋಡಿ, ನಾನು ಹೇಳಿದ ಕೆಲಸ ಒಂದು ತಿಂಗಳು ಮಾಡಿ ನೋಡಿ, ಆಮೇಲೆ ಆಗಲಿಲ್ಲ ಅಂತ ಹೇಳಿದರೆ ನೀವೇ ನನಗೆ ಕಮೆಂಟ್ ಮಾಡಿ ಹೇಳಿ ಆಗಲಿಲ್ಲ ಅಂತ. ಏನು ಮಾಡಬೇಕು ಅಂತ ಹೇಳಿದರೆ ನೀವು ಯಾವತ್ತು ನನ್ನ ಕೈಯಲ್ಲಿ ಆಗುವುದಿಲ್ಲ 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 ಅಂತ ಹೇಳ್ಕೊಂಡು ಹೇಳೋದನ್ನು ಮೊದಲು ಬಿಡಬೇಕು. ಎಷ್ಟೇ ಕಷ್ಟದ ಕೆಲಸ ಆದರೂ ಕೂಡ ಪರವಾಗಿಲ್ಲ, ನಾನು ಮಾಡ್ತೇನೆ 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 ಅಂತ ಹೇಳ್ಕೊಂಡೇ ನಿಮ್ಮ ಮನಸ್ಸಲ್ಲಿ ಇರಬೇಕು. ಬಿಟ್ಟರೆ ನಿಮ್ಮ ಮನಸ್ಸಿನ ಒಂದು ಮೂಲೆಯಲ್ಲಿ ಕೂಡ ನನಗೆ ಈ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ನನಗೆ ಈ ಹಾ ಸಾಲ ತೀರಿಸಲಿಕ್ಕೆ ಆಗೋದಿಲ್ಲ, ನನಗೆ ಸಾಲ ಕೊಡಲಿಕ್ಕೆ ಆಗೋದಿಲ್ಲ, ನನ್ನ ಹತ್ರ ಹಣ ಬರೋದಿಲ್ಲ, ಹಾಗೆಲ್ಲ ಯಾವ ಕಾರಣಕ್ಕೂ ಕೂಡ ಹೇಳಲಿಕ್ಕೆ ಹೋಗಬೇಡಿ. ನಿಮ್ಮದು ಮೈಂಡ್ ಯಾವತ್ತೂ ಪಾಸಿಟಿವ್ ಆಗಿರಬೇಕು. ನನ್ನ ಹತ್ರ ಹಣ ಬರ್ತದೆ, ನನ್ನ ನಾನು ಹಣ ಸಾಲ ಇದು ಸಾಲ ತೀರಿಸ್ತೇನೆ, ನನಗೆ ಎಂಥ ಸಹ ತೊಂದರೆ ಆಗೋದಿಲ್ಲ, ನಾನು ಎಂತಹ ಕಷ್ಟ ಕೆಲಸ ಇದ್ದರೂ ಕೂಡ ಅದನ್ನು ಮಾಡ್ತೇನೆ ಅಂತ ಹೇಳ್ಕೊಂಡು ನೀವು ಯಾವತ್ತು ಆಗ್ತದೆ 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 ಅಂತ ಹೇಳ್ಕೊಂಡು ಒಂದು ತಿಂಗಳು ಒಂದು ಸೈಡಲ್ಲಿ ಕೂಡ ಆಗೋದಿಲ್ಲ ಅಂತ ಹೇಳ್ಕೊಂಡು ಎಣಿಸದೆ ಆಗ್ತದೆ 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 ಅಂತ ಹೇಳ್ಕೊಂಡು ಹೇಳ್ಕೊಂಡು ಬನ್ನಿ. ಆವಾಗ ನೋಡಿ ನಿಮಗೆ ನೀವು ಎಂತ ಎಣಿಸ್ಕೊಂಡ್ರೂ ಕೂಡ ಕೆಲಸ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಆಗೋದಿಲ್ಲ ಅಂತ ಹೇಳ್ಕೊಂಡು ಎಣಿಸಿದ್ರೆ, ಏ ನನಗೆ ಸಾಲ ತೀರಿಸ್ಲಿಕ್ಕೆ ಆಗೋದಿಲ್ಲ, ನಮ್ಮ ಕಷ್ಟ ಪರಿಹಾರವೇ ಆಗೋದಿಲ್ಲ, ನಮ್ಮ ಹಣೆ ಬರದಲ್ಲಿ ಬರ್ತಿದ್ದೇ ಇಷ್ಟೇ, ನಮ್ಮ ನಾವು ಸಾಯೋ ತನಕ ಕಷ್ಟದಲ್ಲೇ ಸಾಯಬೇಕು, ಹಾಗೆಲ್ಲ ನೀವು ಎಣಿಸ್ಕೊಂಡ್ರೆ ನಿಮ್ಮದು ಇವಾಗ ನಮಗೆ ಯೂನಿವರ್ಸ್ ಕೂಡ ಅದೇ ರೀತಿಯಲ್ಲಿ ಆಯಿತು, ನೀನು ನೀನು ಎಣಿಸ್ಕೊಂಡಿದ್ದೀಯಲ್ಲ, ನೀನು ಆಸೆ ಪಟ್ಟಿದೆಯಲ್ಲ, ನಿಮಗೆ ಸಾಲ ತೀರಿಸ್ಲಿಕ್ಕೆ ಆಗೋದಿಲ್ಲ, ನಿಮ್ಮ ಹತ್ರ ಹಣ ಸಂಪಾದನೆ ಮಾಡಲಿಕ್ಕೆ ಆಗೋದಿಲ್ಲ, ನಮ್ಮ ಹಣೆ ಬರವೇ ಇಷ್ಟೇ, ನಾವು ಕೆಲಸ ಮಾಡಿದ್ದು ಯಾವತ್ತೂ ಕೂಡ ಶ್ರೀಮಂತರೇ ಆಗ್ಲಿಕ್ಕೆ ಆಗೋದಿಲ್ಲ, ಹಾಗೆ ನೀವು ಎಣಿಸ್ತಾ ಇದ್ರೆ ಉಂಟಲ್ಲ, ನಿಮ್ಮ ಮೈಂಡ್ ಕೂಡ ಅದೇ ಥರನೇ ಮಾಡ್ತಾ ಇರ್ತದೆ, ನಿಮ್ಮ ಜೀವನ ಕೂಡ ಅದೇ ರೀತಿಯಲ್ಲಿ ಆಗ್ತದೆ. ಆ ಕಾರಣದಿಂದ ನೀವು ಇಷ್ಟು ದಿವಸ ಎಂತ ಬೇಕಾದರೂ ಮಾಡ್ಕೊಂಡಿರಿ ಅಂದರೆ ನಿಮಗೆ ಆ ಇದು ನಿಮ್ಮ ಆಸೆ ಉಂಟಲ್ಲ, ಆಗೋದಿಲ್ಲ ಆಗೋದಿಲ್ಲ ಅಂತ ಎಣಿಸ್ಕೊಂಡಿದ್ರು ಕೂಡ ನಾಳೆಯಿಂದ, ನಾಳೆ ನಾನು ಹೇಳಿದೆ ಚೈತ್ರ ಹುಣ್ಣಿಮೆ, ಅದರ ಜೊತೆಗೆ ಹನುಮ ಜಯಂತಿ ಅಂತ, ಈ ಕೆಲಸ ಮಾಡಿದ ನಂತರ ನಾನು ಒಂದೀಗ ತಂತ್ರವನ್ನು ಹೇಳಿಕೊಡ್ತೇನೆ. ಆ ಕೆಲಸ ಮಾಡಿದ ನಂತರ ನಿಮ್ಮ ಮೈಂಡ್ ಯಾವತ್ತೂ ಪಾಸಿಟಿವ್ ಆಗಿ ಇರಬೇಕು. ಆಗ್ತದೆ ಆಗ್ತದೆ, ನನಗೆ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ, ಎಷ್ಟೇ ಸಾಲ ಇದ್ದರೂ ಕೂಡ ನಾನು ತೀರಿಸ್ತೇನೆ, ನನಗೆ ತುಂಬ, ನಾನು ಮೈ ತಿಂಗಳು ತಿಂಗಳು ಪ್ರತಿ ತಿಂಗಳು ತುಂಬ ತುಂಬ ಹಣ ಸೇವಿಂಗ್ ಮಾಡ್ತೇನೆ, ನಾನು ಕೂಡ ಒಂದು ಗಾಡಿ ತಗೊಳ್ತೇನೆ, ನಾನು ಕೂಡ ಒಂದು ಜಾಗ ತಗೊಳ್ತೇನೆ, ಒಂದು ಮನೆ ತಗೊಳ್ತೇನೆ ಅಂತ ಹೇಳ್ಕೊಂಡು ನೀವು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಆಲೋಚನೆ ನೀವು ಎಣಿಸಿದ್ದು ಖಂಡಿತ ಆಗುತ್ತೆ. ಯಾಕಂತ ಹೇಳಿದರೆ ನಮ್ಮ ಮನಸ್ಸು ಹೇಳಿದ ಹಾಗೆ ನಮ್ಮ ಇದು ನಮ್ಮ ಜೀವನ ನಡೆಯುವುದಾಯ್ತಾ. ನೀವು ಯಾವತ್ತು ಮನಸ್ಸನ್ನು ಆ ಕಡೆ ಈ ಕಡೆ ಮಾಡಲಿಕ್ಕೆ ಬಿಡಬೇಡಿ, ಅಂದರೆ ಚಂಚಲ ಆಗಲಿಕ್ಕೆ ಬಿಡಬೇಡಿ. ಯಾವತ್ತು ನಿಮ್ಮ ಮುಖ ಇದು ಉಂಟಲ್ಲ, ಮನಸ್ಸು ಯಾವತ್ತು ನೇರವಾಗಿರಬೇಕು, ನಿಮಗೆ ಗುರಿ ಕೂಡ ಹಾಗೆ ನೇರವಾಗಿರಬೇಕು. ನೀವು ಯಾವುದರ ಬಗ್ಗೆ ಆಲೋಚನೆ ಮಾಡ್ತೀರಾ ನೋಡಿ, ಅದೇ ನಿಮಗೆ ಗುರಿಯಾಗಿರಬೇಕು. ಅದನ್ನು ಈಗ ಸಾಲ ಇದೆ, ಎಕ್ಸಾಂಪಲ್ ಹೇಳಬೇಕಾದ್ರೆ ಸಾಲ ಉಂಟು ಅಂತ ಹೇಳ್ಕೊಂಡಾದ್ರೆ ಆ ಸಾಲ ತೀರಿಸುವುದು ಹೇಗೆ, ಆದಷ್ಟು ಬೇಗ ಸಾಲ ತೀರಿಸುವುದು ಹೇಗೆ, ನೀವು ಅದರ ಬಗ್ಗೆಯೇ ಆಲೋಚನೆ ಮಾಡ್ತಾ ಇರಬೇಕು. ಬಿಟ್ಟರೆ ನನಗೆ ಸಾಲ ತೀರಿಸಲಿಕ್ಕೆ ಆಗುವುದಿಲ್ಲ, ನನ್ನ ಹತ್ರ ಹಣ ಇಲ್ಲ, ಹಾಗೆಲ್ಲ ಹೇಳಲಿಕ್ಕೆ ಹೋಗಬೇಡಿ. ಇವಾಗ ನಾನು ತಂತ್ರ ಹೇಳಿಕೊಡ್ತೇನೆ, ಇದು ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳಿದರೆ, ಇವಾಗ ನಾಳೆ ನಾಳೆ ನೀವೇನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಮನೆಯ ಅಂಗಳದಲ್ಲಿ ಹೋಗಿ ಆಯಿತಾ. ನಿಮಗೆ ಅಂಗಳದಲ್ಲಾದರೆ ಅಂಗಳ, ಅಥವಾ ನೀವು ಅಪಾರ್ಟ್ಮೆಂಟಲ್ಲಿದ್ದರೆ ಟಾಪ್ಗೆ ಹೋಗಿ, ಅಥವಾ ಬಾಡಿಗೆ ಮನೇಲಿದ್ದರೂ ಕೂಡ ಹಾಗೆ, ನಿಮಗೆ ಒಟ್ಟು ಸೂರ್ಯ ಇದು ಸಾರಿ ಚಂದ್ರ ಕಾಣಿಸಬೇಕು ಆಯಿತಾ. ನಾಳೆ ಹುಣ್ಣಿಮೆ ಅಲ್ವಾ, ಪೂರ್ಣ ಚಂದ್ರ ಇರ್ತಾನೆ, ಚಂದ್ರ ಕಾಣಿಸಬೇಕು ಆ ಸಮಯದಲ್ಲಿ. ಆದರೆ ನೆನ್ಪಿಟ್ಕೊಳ್ಳಿ, ಚಂದ್ರನಿಗೆ ಮೋಡ ಉಂಟಲ್ಲ, ಮೋಡ ಎಲ್ಲ ಮುಚ್ಚಿರಬಾರ್ದು, ಅದನ್ನು ಒಂದು ಸಲ ನೋಡ್ಕೊಳ್ಳಿ. ಮೋಡ ಇಲ್ಲದೆ ಕ್ಲಿಯರ್ ಆಗಿರಬೇಕು, ಚಂದ್ರ ನಿಮಗೆ ಚಂದ ಕಾಣಿಸ್ಬೇಕು. ಆ ಥರ ಇರುವ ಸಮಯದಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ ನೋಡಿ, ಈ ಕೆಲಸ ತುಂಬ ಜನ ಮಾಡಿದ್ದಾರೆ, ತುಂಬ ಜನ ಮಾಡಿ ತುಂಬ ಜನರು ಸಕ್ಸಸ್ ಕಂಡಿದ್ದಾರೆ ಆಯಿತಾ. ಅದನ್ನು ನಾನು ಕೂಡ ಮಾಡಿದ್ದೇನೆ, ನನಗೆ ಕೂಡ ಹಾಗೆ ಯೂಟ್ಯೂಬಲ್ಲಿ ಒಳ್ಳೇದಾಗಬೇಕು ಅಂತ ಹೇಳ್ಕೊಂಡು ನಾನು ಕೂಡ ಎಣಿಸಿ ಈ ಕೆಲಸ ಮಾಡಿದ್ದೇನೆ. ಅದರ ಪ್ರಕಾರ ನನಗೆ ಎಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ ಅಂತ ಹೇಳ್ಕೊಂಡು ನಿಮಗೆ ಕಾಣಿಸ್ತದಲ್ವಾ. ಆ ಕಾರಣದಿಂದ ಹೇಳಿದ್ದು, ನಿಮಗೆ ಕೂಡ ಮನಸ್ಸಲ್ಲಿ ಎಂಥ ಆಸೆ ಉಂಟು ನೋಡಿ, ಆ ಆಸೆಯನ್ನು ನೀವು ಬರಿಬೇಕು. ಯಾವುದ್ರಲ್ಲಿ ಬರಿಬೇಕು ಅಂತ ಹೇಳಿದರೆ ಪಲಾವ್ ಎಲೆಯಲ್ಲಿ ಬರಿಬೇಕು. ನೀವು ಪಲಾವ್ ಎಲೆ ತಗೊಳ್ಳುವಾಗ ಆದಷ್ಟು, ನಾನು ಅಂದರೆ ನಿಮಗೆ ಜ ಇದು ಜಸ್ಟ್ ತೋರಿಸ್ಲಿಕ್ಕೋಸ್ಕರ, ಅಂದರೆ ವಿಡಿಯೋ ಮಾಡಲಿಕ್ಕೋಸ್ಕರ ಚಿಕ್ಕ ಪಲಾವ್ ಎಲೆ ತಗೊಂಡಿದ್ದೇನೆ. ನೀವು ಆದಷ್ಟು ಉಂಟಲ್ಲ ಏನು ಮಾಡಿ ಅಂತ ಹೇಳಿದರೆ ದೊಡ್ಡ ಪಲಾವ್ ಎಲೆ ತಗೊಳ್ಳಿ ಆಯಿತಾ. ಅಂದರೆ ಅಗಾಲ ಇರುವುದುಂಟಲ್ಲ, ಇದು ಅಗಾಲ ಇರಬೇಕು, ಇದು ದೊಡ್ಡದಿರಬೇಕು ಆಯಿತಾ. ಆ ಥರದ್ದು ಪಲಾವ್ ಎಲೆ ತಗೊಂಡು ನಿಮ್ಮ ಮನಸ್ಸಿನಲ್ಲಿ ಆಯಿತಾ ಒಂದೊಂದು ಸಾವಿರ ಆಲೋಚನೆ ಮಾಡಲಿಕ್ಕೆ ಹೋಗ್ಬೇಡಿ. ನಿಮಗೆ ಒಂದು ಆಸೆ ಈಡೇರಿದ ನಂತರ ಇನ್ನೊಂದು ಆಸೆಯನ್ನು ಕೇಳ್ಕೊಳ್ಳಿ ಬಿಟ್ಟರೆ ಒಂದರೇ ಒಂದೇ ಸಲಕ್ಕೆ ನಾಲ್ಕೈದು ಎಲ್ಲ ಬರೀಲಿಕ್ಕೆ ಹೋಗ್ಬೇಡಿ. ಒಂದೊಂದೇ ಆಸೆಯನ್ನು ಬರಿಬೇಕು. ಈ ಹುಣ್ಣಿಮೆ ದಿವಸ ಒಂದು ಆಸೆ ಬರೀರಿ, ಆಯಿತಾ? ಆಮೇಲೆ ಅದು ತೀರಿದ ನಂತರ ಇನ್ನೊಂದು ಹುಣ್ಣಿಮೆ ದಿವಸ ಇನ್ನೊಂದು ಬರೀರಿ. ಆ ಥರ ಮಾಡಲಿಕ್ಕೆ ಹೋಗಿ ಬಿಟ್ಟರೆ ಒಂದೇ ಸಲದಲ್ಲಿ ಬರೀಲಿಕ್ಕೆ ಹೋಗಬೇಡಿ. ಇವಾಗ ನಿಮಗೆ ಹಣದ ಸಮಸ್ಯೆ ಉಂಟು, ಸಾಲದ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡು ಆದರೆ ನೋಡಿ, ನಾನು ಇಲ್ಲಿ ಬರೆದಿದ್ದೇನೆ ಏನಂತ ಹೇಳಿದರೆ ಹಣದ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಹೇಳ್ಕೊಂಡು. ಅದೇ ರೀತಿಯಲ್ಲಿ ನಿಮಗೆ ಯಾವ ಸಮಸ್ಯೆ ಉಂಟು ನೋಡಿ ಅದನ್ನು ಬರ್ಕೊಳ್ಳಿ. ಯಾವ ಆಸೆ ಬೇಕಾದರೂ ನೀವು ನಾಳೆ ಮಾಡಿದರೆ ಖಂಡಿತ ಈಡೇರ್ತದೆ. ಬರೀ ಹಣಕಾಸಿಂದು ಮಾತ್ರ, ಸಾಲದ್ದು ಮಾತ್ರ ಅಲ್ಲ, ನಿಮಗೆ ಎಂಥ ಮನಸ್ಸಲ್ಲಿ ಆಸೆ ಉಂಟು ನೋಡಿ, ಯಾವುದು ಬೇಕಾದರೂ ಬರಿಬೋದು. ನೆನ್ಪಿಟ್ಕೊಳ್ಳಿ, ಒಂದು ಮಾತ್ರ ಬರೀರಿ. ಈ ಥರ ಬರ್ಕೊಳ್ಳಿ. ಏನು ಮಾಡಬೇಕು ಅಂತ ಹೇಳಿದರೆ ನಂತರ ಈ ಥರ ಒಂದು ನಿಮಗೆ ಮಣ್ಣಿನ ಹಣತೆ ಅಥವಾ ಮಣ್ಣಿನ ಪ್ಲೇಟ್ ಸಿಗ್ತದೆ. ಮಣ್ಣಿನ ಬಟ್ಟಲಾದರೂ ಕೂಡ ಪರವಾಗಿಲ್ಲ, ಯಾವುದಾದ್ರೂ ಕೂಡ ಪರವಾಗಿಲ್ಲ, ಒಟ್ಟು ಮಣ್ಣಿದಾಗಿರಲಿ. ಮತ್ತು ಸ್ಟೀಲ್ದೆಲ್ಲ ಬಳಸಲಿಕ್ಕೆ ಹೋಗ್ಬೇಡಿ, ಹಿತ್ತಳೆ ತಾಮ್ರ ಆದರೂ ಕೂಡ ಪರವಾಗಿಲ್ಲ. ಆದರೆ ಮಣ್ಣು ತುಂಬ ಶ್ರೇಷ್ಠ. ಆ ಕಾರಣಕ್ಕೆ ನಾನು ಮಣ್ಣಿನ ಇದು ಹಣತೆ ತಗೊಂಡಿದ್ದೇನೆ, ದೊಡ್ಡ ಸೈಜ್ದು ಹಣತೆ ತಗೊಂಡಿದ್ದೇನೆ. ನೀವು ಯಾವುದು ಬೇಕಾದರೆ ತಗೊಳ್ಳಿ, ಹಣತೆ ತಗೊಳ್ಬೇಕಂತ ಹೇಳ್ಕೊಂಡಿಲ್ಲ. ಏನು ಮಾಡಬೇಕು ಅಂತ ಹೇಳಿದರೆ ನೋಡಿ, ನೀವು ಚಂದ್ರನ ಎದುರಲ್ಲೇ ಆಯಿತಾ, ಚಂದ್ರನ ಎದುರಲ್ಲೇ ನೀವು ಅಂಗಳದಲ್ಲಿ ಆದರೂ ಪರವಾಗಿಲ್ಲ, ಟಾಪಲ್ಲಿ ಆದರೂ ಕೂಡ ಪರವಾಗಿಲ್ಲ, ಎಲ್ಲಾದರೂ ಕೂಡ ಪರವಾಗಿಲ್ಲ, ಒಟ್ಟು ಚಂದ್ರನ ಎದುರಲ್ಲೇ ನಿಮ್ಮ ಆಸೆಯನ್ನು ಬರಿಬೇಕು, ಆಯಿತಾ? ನಿಮ್ಮ ಆಸೆಯನ್ನು ಬರೆದಾದ ನಂತರ ಈ ಥರ ಒಂದು ಮಣ್ಣಿನ ಪಾತ್ರೆ ಅಥವಾ ಮಣ್ಣಿನ ಹಣತೆ ತಗೊಂಡು ಅದರಲ್ಲಿ ಎರಡು ಇದಿಲ್ವ ಯಾವುದು ಕರ್ಪೂರ, ಎರಡು ಕರ್ಪೂರವನ್ನು ಇದರಲ್ಲಿ ಹಾಕಿ, ಆಯಿತಾ? ನಿಮ್ಮ ಆಸೆಯನ್ನು ಹೇಳಿಕೊಂಡು ಕರ್ಪೂರವನ್ನು ಕೂಡ ಹಾಕಿ. ಅದನ್ನು ನೋಡಿ, ನಾನು ಕರ್ಪೂರವನ್ನು ಬೆಳಗಿಸಿದ್ದೇನೆ. ಇದನ್ನು ಚಂದ್ರನ ಎದುರಲ್ಲಿ ಮಾಡಬೇಕು. ಚಂದ್ರನಿಗೆ ಮೋಡ ಕವಿದಿರಬಾರ್ದು, ನೆನ್ಪಿಟ್ಕೊಳ್ಳಿ. ಮ ಚಂದ್ರ ನಿಮಗೆ ಚಂದ ಕಾಣಿಸ್ಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಪಲಾವ್ ಎಲೆ ಉಂಟಲ್ಲ, ಅದರಲ್ಲಿ ನೀವು ಹೇಳ್ಕೊಳ್ಬೇಕು. ಏನಂತ ಹೇಳಿದರೆ, ನಿಮ್ಮ ಆಸೆಯಲ್ಲಿ ಬರೆದಿದ್ದೀರಲ್ಲ ನೋಡಿ, ಅದನ್ನು ಹೇಳ್ಕೊಂಡು ಹೇಳ್ಕೊಂಡು ಇದನ್ನು ಸುಡಬೇಕು. ಇದೆಲ್ಲ ನೀವು ಚಂದ್ರನ ಎದುರುಗಡೆನೇ ಮಾಡಬೇಕು, ಮನೆ ಒಳಗಡೆ ಕೂತ್ಕೊಂಡು ಮಾಡಿದರೆ ಪ್ರಯೋಜನ ಇಲ್ಲ. ನೋಡಿ, ಈ ಥರ ಫುಲ್ ನಿಮ್ಮ ಮನಸ್ಸಲ್ಲಿ ಉಂಟಲ್ಲ ಎಂಥ ಆಸೆ ಉಂಟು ನೋಡಿ, ಅದನ್ನು ಹೇಳ್ಕೊಳ್ತಾ ಇರಿ, ಹೇಳ್ಕೊಂಡು ಇದನ್ನು ಸುಡ್ತಾ ಇರಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಫುಲ್ ಸುಟ್ಟು ಇದು ಬೂದಿಯಾಗಿ ಹೋಗ್ತದೆ. ನೋಡಿ ನೋಡಿ ಈ ಥರ ಫುಲ್ ಸುಟ್ಟು ಹೋಗ್ತದೆ. ಮತ್ತು ಮನೆ ಒಳಗಡೆ ಮಾಡಲಿಕ್ಕೆ ಹೋಗಬೇಡಿ, ಕೆಲಸ ನಿಮ್ಮದು ಆಗೋದಿಲ್ಲ, ಆಯಿತಾ? ನಿಮಗೆ ನೀವು ಡೈರೆಕ್ಟ್ ನೀವು ಚಂದ್ರನ ಬಳಿಯಲ್ಲೇ ಹೇಳಬೇಕು, ನೀವು ಯೂನಿವರ್ಸ್ ಜೊತೆಗೆ ಹೇಳಬೇಕು. ಆ ಕಾರಣದಿಂದ ಮನೆ ಒಳಗಡೆ ಕೂತ್ಕೊಂಡು ಮಾಡಿದರೆ ಪ್ರಯೋಜನ ಇಲ್ಲ. ನೋಡಿ, ಈ ಥರ ಫುಲ್ ಸುಟ್ಟೋಯ್ತು ನೋಡಿ. ನೋಡಿ, ನಿಮಗೆ ಇದು ಫುಲ್ ಆರಿ ಹೋಗಬೇಕು, ಆಯ್ತಾ? ಅಲ್ಲಿ ಹೊಗೆ ಬರ್ತಾ ಉಂಟು ನೋಡಿ, ಆ ಹೊಗೆ ಬರೋದೆಲ್ಲ ಸ್ಟಾಪ್ ಆಗಿರಬೇಕು, ಕೆಂಡ ಕೂಡ ಇರಬಾರ್ದು. ಅಷ್ಟು ತನಕ ಇದನ್ನು ಚಂದ ಮಾಡಿ ಉರಿಸಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ಇದರ ಜೊತೆಗೆ ನೀವು ಹೇಳ್ಕೊಳ್ಬೇಕು. ನಾನು ಆಗ ಬರ್ದಿದ್ದೀರಿ ನೋಡಿ ಪಲಾವ್ ಎಲೆಯಲ್ಲಿ ನಿಮ್ಮ ಆಸೆಯನ್ನು ನೀವು ಬರ್ದಿದ್ದೀರಿ ನೋಡಿ, ಅದನ್ನು ಏನು ಮಾಡಬೇಕು ಅಂತ ಹೇಳಿದರೆ ಇವಾಗ ಹೇಳ್ಕೊಳ್ಬೇಕು, ಯೂನಿವರ್ಸ್ ಜೊತೆಗೆ ಹೇಳ್ಕೊಬೇಕು. ಅಂದರೆ ನಿಮಗೆ ನಿಮ್ಮ ಆಸೆ ನೆರವೇರಬೇಕಲ್ವಾ, ಆ ಕಾರಣದಿಂದ ನಿಮ್ಮ ಮನಸ್ಸಲ್ಲಿ ಎಂಥ ಆಸೆ ಉಂಟು ನೋಡಿ ಅದನ್ನೆಲ್ಲ ಹೇಳ್ಕೊಳ್ಳಿ, ಆಯಿತಾ? ಅಂದರೆ ಎಲ್ಲದು ತುಂಬ ಅಲ್ಲ, ಇದರಲ್ಲಿ ಪಲಾವ್ ಎಲೆಯಲ್ಲಿ ಎಂತ ಬರ್ದಿದ್ದಾರೆ ನೋಡಿ ಅದನ್ನೇ ಮಾತ್ರ. ಒಂದು ಆದ ನಂತರ ಇನ್ನೊಂದು ಮಾಡಿ, ಒಂದೇ ಸಲಕ್ಕೆ ನಾಲ್ಕೈದು ಬರೀಲಿಕ್ಕೆ ಹೋಗ್ಬಿಡಿ ಅಂತ ಆವಾಗನೇ ಹೇಳಿದೆ.
ಚಂದ ಮಾಡಿ ಬೇಡ್ಕೊಳ್ಳಿ, ಅಂದರೆ ದೇವರ ಹತ್ರ ಬೇಡ್ಕೊಳ್ಳಿ ಅಥವಾ ಯೂನಿವರ್ಸ್ ಜೊತೆಗೆ ಬೇಡ್ಕೊಳ್ಳಿ. ನಿಮ್ಮ ಆಸೆ ಈಡೇರ್ ಈಡೇರಬೇಕು, ಇದನ್ನು ನನಗೆ ಇದು ಮಾಡಿದ ಕೆಲಸ, ಇದನ್ನು ಮಾಡಿದ ಕೂಡಲೇ ಒಂದು ತಿಂಗಳಲ್ಲಿ ನನಗೆ ರಿಸಲ್ಟ್ ಬರಬೇಕು ಅಂತ ಹೇಳ್ಕೊಂಡು ನೀವು ಪಾಸಿಟಿವ್ ಆಗಿ ಪ್ರತಿದಿನ ಕೂಡ ನನಗೆ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾ ಹೇಳ್ತಾ ಏನು ಮಾಡಬೇಕು ಅಂತ ಹೇಳಿದರೆ, ಇದನ್ನು ಗಾಳಿಯಲ್ಲಿ, ಆಯಿತಾ, ಗಾಳಿಯಲ್ಲಿ ಫೂ ಅಂತ ಹೇಳ್ಕೊಂಡು ಊದಬೇಕು. ಊದಿದ್ರೆ ಎಂತಾಗ್ತದೆ ಅಂತ ಹೇಳಿದರೆ, ಈ ನಿಮ್ಮದು ಇದು ಉಂಟಲ್ಲ, ಅಂದರೆ ಇಲ್ಲಿದು ಬೂದಿ ಉಂಟಲ್ಲ, ಅಂದರೆ ನೀವು ಪಲಾವ್ ಎಲೆಯಲ್ಲಿ ಹೇಳ್ಕೊಂಡು ಬರ್ದಿದೆ ನೋಡಿ, ಆ ಬೂದಿ ಗಾಳಿ ಜೊತೆಗೆ ಸೇರ್ಕೊಳ್ತದೆ ಆಯಿತಾ. ಗಾಳಿ ಜೊತೆಗೆ ಸೇರಿಕೊಂಡು ನಿಮ್ಮ ಸಂದೇಶವನ್ನು ದೇವರಿಗೆ ಕೊಡ್ತಾರೆ. ನಿಮ್ಮ ಆಸೆ ಉಂಟಲ್ಲ ಅದು ದೇವರಿಗೆ ತಲುಪ್ತದೆ ಆಯಿತಾ. ಆ ಜೊತೆಗೆ ನಿಮ್ಮ ಆಸೆ ಕೂಡ ನೆರವೇರ್ತದೆ ಆಯಿತಾ. ನಮ್ಮ ಶ್ರಮ ಕೂಡ ಇರಬೇಕು, ಅದ್ರ ಜೊತೆಗೆ ದೇವರ ಆಶೀರ್ವಾದ ಕೂಡ ಇರಬೇಕು. ನಮ್ಮ ಶ್ರಮ ನೆನ್ಪಿಟ್ಕೊಳ್ಳಿ, ಶ್ರಮ ಕೂಡ ಇರಬೇಕು, ದೇವರ ಆಶೀರ್ವಾದ ಕೂಡ ಇರಬೇಕು. ಬರೇ ನಾನು ಪಲಾವ್ ಎಲೆ ಮಾಡ್ತೇನೆ, ಶ್ರಮ ಪಡೋದಿಲ್ಲ ಅಂತ ಹೇಳ್ಕೊಂಡು ಹೇಳಿದರೆ ಆಗೋದಿಲ್ಲ, ಎರಡೂ ಕೂಡ ಇರಬೇಕು. ನಮ್ಮ ಕಷ್ಟ ಇದ್ದರೆ ದೇವರು ನಮಗೆ ಪ್ರತಿಫಲ ಕೊಟ್ಟೇ ಕೊಡ್ತಾರೆ. ಆ ಕಾರಣದಿಂದ ಈ ಕೆಲಸವನ್ನು ನಾಳೆ ಮಾಡಿ, ನಿಮಗೆ ಖಂಡಿತ ಆಯಿತಾ, ನೂರಕ್ಕೆ ನೂರು ಪರ್ಸೆಂಟ್ ನಾಳೆ ನೀವು ಎಣಿಸಿದ ಕಾರ್ಯ ಎಲ್ಲ ನೆರವೇರ್ತದೆ. ನಿಮ್ಮ ಆಸೆ ಉಂಟಲ್ಲ ಬೇಗನೆ ನೆರವೇರಲಿ ಅಂತ ಹೇಳ್ಕೊಂಡು ನಾನು ಕೂಡ ದೇವರ ಹತ್ರ ಬೇಡ್ಕೊಳ್ತೇನೆ. ಮತ್ತೆ ಒಂದು ಕಮೆಂಟ್ ಎಲ್ಲ ಮಾಡ್ತಾರೆ ಏನಂತ ಹೇಳಿದ್ರೆ, ಒಂದೇ ಸಲಕ್ಕೆ ಎರಡು ಪಲಾವ್ ಎಲೆಯಲ್ಲಿ ಬರೆದು ಮಾಡ್ಬೋದು ಅಂತ ಹೇಳ್ಕೊಂಡು. ಹಾಗೆಲ್ಲ ಮಾಡೋದು ಬೇಡ, ಒಂದೊಂದು ಸಲಕ್ಕೆ ಒಂದೊಂದು ಬರೀಲಿಕ್ಕೆ ಹೋಗಿ ಎರಡು ಪಲಾವ್ ಎಲೆ ಒಂದೇ ಸಲ ಬ ಇದು ಮಾಡೋದು ಬೇಡ. ನಿಮ್ಮ ಮನೆಯಲ್ಲಿ ಉಂಟು ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ, ಅವ್ರದ್ದು ಆಸೆ ಪ್ರತಿಯೊಬ್ಬರದ್ದು ಆಸೆ ಬೇರೆ ಬೇರೆ ಮಾಡ್ಬೋದು. ಬಿಟ್ಟರೆ ನೀವು ಒಬ್ಬರೇ ಮಾಡೋದಾದ್ರೆ, ಅಂದರೆ ಇವಾಗ ನಾನು ಆಯಿತಾ, ನನ್ನ ಆಸೆಯನ್ನು ನಾನು ಒಂದೇ ಒಂದು ಪಲಾವ್ ಎಲೆಯಲ್ಲಿ ಬರೆದು ಕಳಿಸ್ಬೇ ಇದು ಬರಿಬೇಕು. ಅದ್ರ ಜೊತೆಗೆ ಈಗ ನನ್ನ ಮಗಳ ಮನಸ್ಸಲ್ಲಿ ಅಥವಾ ನನ್ನ ಮಗನ ಮನಸ್ಸಲ್ಲಿ, ನನ್ನ ಗಂಡನ ಮನಸ್ಸಲ್ಲಿ ಎಂತ ಆಸೆ ಉಂಟು ನೋಡಿ, ಅದನ್ನು ಅವರು ಬೇರೆ ಬೇರೆ ಬರೆದು ಮಾಡ್ಬೋದು. ಆದರೆ ಒಂದರಲ್ಲೇ ಸುಡಲಿಕ್ಕೆ ಹೋಗಬೇಡಿ, ಎಲ್ಲ ಬೇರೆ ಬೇರೆಯೇ ಮಾಡಿ ನಿಮ್ಮ ನಿಮ್ಮ ಮನಸ್ಸಲ್ಲಿ ಎಂತೆಲ್ಲ ಆಸೆ ಉಂಟು ನೋಡಿ ಅದನ್ನು ಹೇಳ್ಕೊಂಡು ಯೂನಿವರ್ಸ್ ಜೊತೆಗೆ ಅಂದರೆ ಗಾಳಿಯಲ್ಲಿ ಬಿಟ್ಟು ಬಿಡಿ. ಆವಾಗ ನಿಮ್ಮ ಕೆಲಸ ಆಗ್ತದೆ, ಒಂದರಲ್ಲೇ ಮಾಡಲಿಕ್ಕೆ ಹೋಗಬೇಡಿ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ನಾಳೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇದನ್ನು ಮಾಡಿ ನೋಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಆಸೆ ನೆರವೇರ್ತದೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.